Hi friends, welcome to my channel. ನಾವು ಭಾರತೀಯರು ಆಹಾರವೆಂದರೆ ಕೊಂಚ ಜಾಸ್ತಿಯೇ ಇಷ್ಟಪಡುತ್ತೇವೆ. ಒಂದೇ ಬಗೆಯ ಖಾದ್ಯವನ್ನು ಸೇವಿಸುವುದರ ಬದಲಿಗೆ ಅದರಲ್ಲೇ ಹೊಸ ಹೊಸದನ್ನು ಪ್ರಯತ್ನಿಸುವ ಆಸೆ ನಮ್ಮದಾಗಿದೆ. ನಮ್ಮ ಆಹಾರ ಪದ್ಧತಿಯಲ್ಲಿ ಹೆಚ್ಚು ರುಚಿಯುಳ್ಳದ್ದಕ್ಕೆ ಆದ್ಯತೆಯನ್ನು ನಾವು ನೀಡುತ್ತೇವೆ. ರುಚಿಯ ವಿಷಯಕ್ಕೆ ಬಂದಾಗ ಪನ್ನೀರ್, ಚೀಸ್ ಬಳಸಿಯೇ ಖಾದ್ಯಗಳನ್ನು ತಯಾರಿಸುವುದು ರೂಢಿ. ಅದರಲ್ಲಂತೂ ಪನ್ನೀರನ್ನು ಹೆಚ್ಚಾಗಿ ಎಲ್ಲ ಖಾದ್ಯಗಳಲ್ಲೂ ಬಳಸುತ್ತೇವೆ. ರುಚಿಯನ್ನು ಕೊಡುವ ಪನ್ನೀರ್ ಆರೋಗ್ಯದ ವಿಷಯದಲ್ಲೂ ಎತ್ತಿದ ಕೈ ಎಂದೆನಿಸಿದೆ. ಇಲ್ಲಿದೆ ಪನ್ನೀರ್ನ ಹಲವು ಆರೋಗ್ಯ ಗುಣಗಳು ನಿಮ್ಮನ್ನು ಬೆರಗಾಗಿಸುವುದು ಖಂಡಿತ. ಪನ್ನೀರನ್ನು ನಿಯಮಿತವಾಗಿ ಸೇವಿಸುವುದರಿಂದ ಹೃದಯ ಕಾಯಿಲೆಗಳಿಂದ ನಮ್ಮನ್ನು ರಕ್ಷಿಸಲಿದೆ. ಪನ್ನೀರ್ ಪೊಟ್ಯಾಷಿಯಂ ಅಂಶವನ್ನು ಒಳಗೊಂಡಿದ್ದು ಹೆಚ್ಚುವರಿ ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಕಾರಿಯಾಗಿದೆ. ಪನ್ನೀರ್ನಲ್ಲಿರುವ ಫೈಬರ್ ಅಂಶವು ಚಯಾಪಚಯ ಕ್ರಿಯೆಯನ್ನು ವೃದ್ಧಿಸುತ್ತದೆ ಮತ್ತು ತೂಕ ಇಳಿಸುವಲ್ಲಿ ನೆರವಾಗಲಿದೆ. ಹಾಗೆ ಇದರಲ್ಲಿರುವಂತಹ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಮೂಳೆ ರೋಗಗಳನ್ನು ತಡೆಹಿಡಿಯಲಿದ್ದು ಹಲ್ಲಿನ ಸಮಸ್ಯೆಗಳನ್ನು ದೂರ ಮಾಡಲಿದೆ, ಇನ್ನಷ್ಟು ಬಲಯುತವಾಗಿಸಲಿದೆ. ಪನ್ನೀರ್ ವಿಟಮಿನ್ ಡಿಯನ್ನು ಒಳಗೊಂಡಿದ್ದು ಕ್ಯಾವಿಟಿಗಳಿಂದ ರಕ್ಷಿಸುತ್ತದೆ. ಜೊತೆಗೆ ಇದು ಹೆಚ್ಚಿನ ಪ್ರೋಟೀನ್ ಮತ್ತು ಆರೋಗ್ಯವಂತ ಕೊಬ್ಬನ್ನು ಹೊಂದಿದ್ದು ಬೆಳೆಯುವ ಮಕ್ಕಳಿಗೆ ಪೋಷಣೆಯನ್ನು ನೀಡಲಿದೆ ಮತ್ತು ಅವರ ರೋಗ ನಿರೋಧಕ ಶಕ್ತಿಯನ್ನು ವರ್ಧಿಸಲಿದೆ. ಮಕ್ಕಳಲ್ಲಿ ಮೃದ್ವಸ್ಥಿ ಹಾಗೂ ಅಂಗಾಂಶಗಳನ್ನು ಸುಧಾರಿಸಲಿದೆ. ಪನ್ನೀರ್ ವಿಟಮಿನ್ ಬಿಯನ್ನು ಹೊಂದಿದ್ದು ಪ್ರೋಟೀನ್, ಒಮೆಗಾ 3, 6 ಕೊಬ್ಬಿನ ಆಸಿಡ್ಗಳು ಅಲ್ಲದೆ ಉತ್ಕರ್ಷಣ ನಿರೋಧಿ ಅಂಶಗಳನ್ನು ಒಳಗೊಂಡಿವೆ. ಇದು ಕೂದಲು ಮತ್ತು ತ್ವಚೆಯ ಸೌಂದರ್ಯವನ್ನು ವೃದ್ಧಿಗೊಳಿಸುತ್ತದೆ. ತ್ವಚೆಯ ನೆರಿಗೆಗಳನ್ನು ನಿವಾರಿಸಿ ಚರ್ಮದ ಉರಿಯೂತವನ್ನು ತಡೆಯುತ್ತದೆ. ಹೆಚ್ಚಿನ ವ್ಯಾಯಾಮವನ್ನು ಮಾಡಿದ ನಂತರ ಪನ್ನೀರ್ ಸೇವಿಸುವುದು ನಿಮ್ಮಲ್ಲಿ ಶಕ್ತಿಯನ್ನು ಉಂಟುಮಾಡುತ್ತದೆ. ಒಮೆಗಾ 3 ಮತ್ತು ಒಮೆಗಾ 6 ಕೊಬ್ಬಿನ ಆಸಿಡ್ ಇದರಲ್ಲಿದ್ದು ಕೀಲು ರೋಗ, ಸಂಧಿವಾತದಿಂದ ಸಂರಕ್ಷಿಸುತ್ತದೆ. ಪನ್ನೀರ್ನಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ ಇದ್ದು ಮಧುಮೇಹಿಗಳಲ್ಲಿ ಹೋಮೋಸಿಸ್ಟಿನ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಇನ್ಸುಲಿನ್ ಪ್ರತಿರೋಧ ಅಂಶಗಳನ್ನು ದೇಹದಲ್ಲಿ ಉತ್ಪಾದನೆಯಾಗುವುದನ್ನು ತಡೆಗಟ್ಟಿ ಗ್ಲೂಕೋಸ್ ಅಸಹಿಷ್ಣುತೆಯನ್ನು ನಿವಾರಣೆ ಮಾಡುತ್ತದೆ. ಪನ್ನೀರ್ ವಾಕರಿಕೆ, ರಕ್ತಹೀನತೆಯನ್ನು ಗರ್ಭಿಣಿಯರಲ್ಲಿ ತಡೆಗಟ್ಟುತ್ತದೆ. ಹುಟ್ಟುವ ಮಗುವಿನಲ್ಲಿ ಜನನ ಸಮಸ್ಯೆಗಳಿಗೆ ತಡೆಯೊಡ್ಡುತ್ತದೆ. ಮೂತ್ರದ ಸಮಸ್ಯೆಗಳಿದ್ದಲ್ಲಿ ಅದನ್ನು ಹೋಗಲಾಡಿಸಲು ಪನ್ನೀರ್ ಸಹಕಾರಿಯಾಗಿದೆ. ಚಯಾಪಚಯ ಕ್ರಿಯೆಯನ್ನು ಸರಿಯಾದ ವಿಧಾನದಲ್ಲಿ ಇರಿಸಿಕೊಳ್ಳುವುದು ಮುಖ್ಯವಾಗಿದೆ. ಗಾಳಿಗುಳ್ಳೆಯ ಮೂತ್ರಕೋಶ ಕಲ್ಲುಗಳನ್ನು ಪನ್ನೀರ್ ತಡೆಗಟ್ಟುತ್ತದೆ. ಪನ್ನೀರ್ನಲ್ಲಿರುವ ನ್ಯೂಟ್ರಿಷನ್ ಮಟ್ಟವು ಮಹಿಳೆಯಲ್ಲಿ ಋತುಚಕ್ರದ ಸಮಯದಲ್ಲಿ ಉಂಟಾಗುವ ಒತ್ತಡವನ್ನು ನಿವಾರಣೆ ಮಾಡುತ್ತದೆ. ಹಾಗಿದ್ರೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ಹೊಸ ಆರೋಗ್ಯದ ಸುದ್ದಿಯನ್ನು ಪಡೆಯಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.